ಏನೋ ಸೋಮಣ್ಣ, ಇವತ್ತು ಹೋದ ವಾರ ಗ್ರೋಕಾಕ್ ಚಿಕನ್ ಮಾಡಿದೆ, ಇವತ್ತು ಇವತ್ತೇನು?
ಹಾ, ಇವತ್ತು ಪಾಲಕ್ ಪನ್ನೀರ್ ಚಿಕನ್ ಫ್ರೈ ಕಣೋ ಮಗ.
ಹಾಂ ಹ್ಞೂ ಸರಿ ಮಾಡವ ಬಾ.
ಹಾ ಹಾ, ಅದ್ದೂರಿಯಾಗಿ ಮಾಡ್ಬೇಕು ಮತ್ತೆ. ಇನ್ನೇನ್ ಸಮಾಚಾರ?
ಹ್ಞೂ ಸೂಪರಾಗಿ ಮಾಡ್ಬೇಕು.
ಹಾ, ಎಲ್ಲಿ ಊರಲ್ಲೆಲ್ಲ ಕಾಣಿಸ್ತಾನೆ ಇಲ್ಲ ನೀನು?
ಹ್ಞೂ ಏ ಎಲ್ಲ ಹೋಗಿದೆ ಹೊರಗಡೆ ಕಣ.
ಚಿಲ್ಲಿ ಚಿಕನ್ ತಿಂದ್ಬಿಟ್ಟು ಕಣ್ಮರೆ ಆಗ್ಬಿಟ್ಟಲ್ಲಪ್ಪ ನೀನು.
ಏ ಇಲ್ಲ, ಅದು ರೋಗ ಇದು ಅದೇನಪ್ಪ ಅದು?
ಬಾ, ಅವೆಲ್ಲ ಎತ್ಕೊಂಡು ರೆಡಿ ಮಾಡ್ಕೊಳಮ್ಮ. ಚಂದು, ನಾನು ನಿನ್ನೇನೋ ಕೇಳ್ಬೇಕಲ್ಲ ಚಂದು.
ಹ್ಞೂ ಹೇಳಣ್ಣ.
ನಾನು ಒಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಉತ್ತರ ಹೇಳಿಯಾ?
ಏ ಕೇಳು ಫಸ್ಟು, ಫಸ್ಟ್ ಕೇಳೋದ್ನ ಏನು?
ಹಾ, ನಮ್ಮ ಕರ್ನಾಟಕದಲ್ಲಿ ಹೈಯೆಸ್ಟು ಎತ್ತರವಾಗಿರೋ ಬೆಟ್ಟ ಯಾವ್ದಪ್ಪ?
ಹಾಂ
ಹಾ,
ಕೇಳ್ದಲ್ಲ ಈಗ ನಾನು ಗೊತ್ತಿರ ಚಿಕ್ಕಂಪ ಬೆಟ್ಟ ನೋಡಪ್ಪ.
ಏಯ್, ನಿನ್ನ ನಮ್ಮ ಮೈಸೂರು ಸುತ್ತಮುತ್ತ ಅಲ್ಲ ಕಣೋ, ನಮ್ಮ ಇಡೀ ಕರ್ನಾಟಕದಲ್ಲೇ ಯಾವ್ದೋ ಹೇಳು.
ಹಾ ಕರ್ನಾಟಕದಲ್ಲಿ ಯಾವ್ದೋ ಗೊತ್ತಿಲ್ಲ, ಹೇಳು ನೀನು.
ಹ್ಞೂ, ಇದನ್ನ ನಾನು ನಮ್ಮ ವ್ಯೂವರ್ಸ್ಗೂ ಕೇಳ್ತಾ ಇದ್ದೀನಿ, ಗೊತ್ತಿರೋ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಹಾಂ
ಕೇಳು ಕೇಳು.
ಇವತ್ತು ಏನು ಸ್ಪೆಷಲ್ ಹೇಳೇ ಇಲ್ಲ.
ಪಾಲಕ್ ಪನ್ನೀರ್ ಚಿಕನ್ ಫ್ರೈ
ಹಾಂ ಸೂಪರ್.
ಇವತ್ತು ಚಿಕನ್ ನಾ ನಾವು ಕೋಳಿ ತಂದದ್ದು ಏನೋ ಒಂದು ಎರಡು ಕೆ ಜಿ ಇದ್ದೇನೋ, ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಐಟಮ್ ತಂದಿರೋದು, ಜಾಸ್ತಿ ತಂದಿಲ್ಲ.
ಹ್ಞೂ
ಜಾಸ್ತಿ ತಂದು ವೇಸ್ಟ್ ಮಾಡಬಾರ್ದು.
ಹ್ಞೂ ಎಷ್ಟು ಬೇಕು ಅಷ್ಟೇ ತಗೋಬೇಕು, ಜಾಸ್ತಿ ಮಾಡಿ.
ಹ್ಞೂ, ರುಚಿಗೆ ತಕ್ಕಷ್ಟು ಹಾಕ್ಬೇಕಣೋ, ಸುಮ್ಮನೆ ಮಾಡ್ತೀವಿ ಅಂದ್ಬಿಟ್ಟು ಹೆಂಗೆ ಹೆಂಗೋ ಮಾಡ್ಬಿಡೋದಲ್ಲ.
ಹ್ಞೂ ಎಷ್ಟು ಬೇಕು ಅಷ್ಟು ತಿನ್ಬೇಕಷ್ಟೇ.
ಹಾಂ, ಒಂದು ಹಾಕು ಈರುಳ್ಳಿ
ತಗೋ ಹೊಡಿ
ಚಂದು, ಮೆಣಸಿನ್ಕಾಯಿ ಕೊಡು, ಒಂದು ಕೊತ್ತಂಬರಿ ಸೊಪ್ಪು ಕೊಡು ಚಂದು, ಬೆಳ್ಳುಳ್ಳಿ ಕೊಡು ಚಂದು, ಹಸಿ ಶುಂಠಿ, ಟೊಮೊಟೊ ಕೊಡು ಚಂದು. ಎಲ್ಲ ರುಬ್ಬೇಕಣ ಈಗ ಚಂದು,
ಸೋಮಣ್ಣ. ಅದು ಫಸ್ಟೇ ಸರಿಯಾಗಿತ್ತು, ನೀ ಇದು ತಿರ್ಗಾ ಜಜ್ಜಕ್ಕೆ ಬೇರೆ ರುಬ್ಬಕ್ಕೆ ಬೇರೆ ರುಬ್ತಾ ಇದೆಯಪ್ಪ ನೀನು.
ರುಬ್ಬೇಕಣ. ಟೇಸ್ಟು ನಾಟಿ ಸ್ಟೈಲ್ ಟೇಸ್ಟು ಅಂದ್ರೆ ಇನ್ನೇನು, ಮಿಕ್ಸಿಲಿ ಆಡ್ಸ್ಕೊ ತಿನ್ನೋದಲ್ಲ, ಹಿಂಗೆ ಒಳ್ಕಲ್ಲಲ್ಲಿ ಆಡಿಸ್ಕೊ ತಿನ್ಬೇಕು.
ಹ್ಞೂ ಹಂಗೆ ಸರಿ ಆಡ್ಸಪ್ಪ, ಏನೋ ಮಾಡಪ್ಪ. ಸೋಮಣ್ಣ ಇದೇ ಪನ್ನೀರು ಒಳ್ಳೆ ಬೆಣ್ಣೆ ಇದ್ದಂಗೆ ಇದ್ರೆ ಇದು.
ಗಣಪ ಇದೆ ಪನ್ನೀರು ಹಂಗೆ ಬರೋದಿದು, ಮನೇಲೇ ರೆಡಿ ಮಾಡ್ಕೋಬೋದು ಇದನ್ನ.
ಹ್ಞೂ ಹ್ಞೂ
ಒಡೆದಾಗಿರೋ ಹಾಲು ಇರ್ತದೆ ನೋಡು, ಅದ್ರ ಕೆನೆನ ಎತ್ತಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಪನ್ನೀರ್ ಆಯ್ತದೆ.
ಹಾಂ ಹಾಂ ಹ್ಞೂ
ಇಲ್ಲ ಅಂದರೆ ಯಾವ್ದಾದ್ರು ಬೇಕರಿಗಳಲ್ಲಿ ಹೋಗಿ ಕೇಳಿದ್ರೆ ಪನ್ನೀರ್ ಸಿಗ್ತದೆ.
ಹ್ಞೂ ಸೋಮಣ್ಣ ಕಟ್ ಮಾಡ್ತಾನೆ, ಇದು ಯಾವ ಸೊಪ್ಪು ಅಂತಾನೆ ಗೊತ್ತೈತಿಲ್ಲ ಇದು. ಒಳ್ಳೆ ಗಾಂಧಿ ಗಿಡ ಇದ್ದಂಗೆ ಇರತ್ತದು.
ಇವತ್ತಿನ ಸ್ಪೆಷಲ್ ಇದೆ ಕಣ್ಲಾ, ಪಾಲಕ್ ಪನ್ನೀರ್ ಸೊಪ್ಪು.
ಹಾಂ ಪಾಲಕ್ ಸೊಪ್ಪ ಇದು.
ಹ್ಮ್,
ಸರಿ ಸರಿ ಸೋಮಣ್ಣ, ಚಿಕನ್ ತೊಳ್ಕೊ ಬರ್ಕಮ್ಮ.
ಚಿಕನ್ ತೊಗ ಪಾತ್ರೆಗೆ ಮಣ್ಣು ಬಳ್ಕೊಂಬರವ ನಡಿ.
ಹ್ಞೂ ಸರಿ ಬಾ.
ಕಣ ಒಳ್ಳೆ ಬಾವಿ ಇದ್ದಂಗ ಅದ ನೋಡಕ್ಕೆ.
ಹ್ಞೂ, ಬಾವಿ ಎಲ್ಲ ಕಣೋ, ಮೀನಿನ ಹೊಂಡ.
ಹಾ ಹಾ
ಹ್ಮ್
ನೆಕ್ಸ್ಟ್ ವಾರ ಮೀನ್ ಮಾಡ್ಬಿಡ್ದ?
ನೋಡವ ಇರು,
ಇಲ್ಲ ಮೀನ್ ತಿನ್ಬೇಕು ಅನ್ಸ್ತಾರೆ, ಮೀನ್ ಮಾಡ್ಬಿಡ್ದ ಬಿಡು.
ನೀನ್ ತಿಂದ್ಬಿಟ್ರೆ ಸಾಕಾ? ನೆಕ್ಸ್ಟ್ ವಾರ ನನ್ ಬೇರೆ ಕಾನ್ಸೆಪ್ಟೇ ಐತೆ.
ಹ್ಮ್
ಹ್ಮ್
ಏನೋ ಯೋಚನೆ ಮಾಡ್ತಾ ಇದ್ದೀ, ಮಾಡು ಮಾಡು.
ಯೋಚನೆ ಮಾಡ್ತಾ ಇಲ್ಲ, ಯೋಚನೆ ಮಾಡ್ತಾ ಇರೋದು. ಚಂದು ನೀರ್ ಹಾಕು,
ಸೋಮಣ್ಣ ಹೋದ್ ವಾರ ಜ್ಯೂಸ್ ಕೇಳಿದೆ, ಈ ವಾರ ತಂದ್ಕೊಳ್ಳೇಬೇಕು ನೀನು.
ತಂದ್ಕೊಡು. ಆಯ್ತು ಹಾಕೋ, ಒಲೆ ಹಾಕೋ ಮೊದ್ಲು. ಚಂದು ಎಣ್ಣೆ ಕೊಡು. ಚಂದು ಮಸಾಲೆ. ಚಂದು ಸೊಪ್ಪು.
ನೋಡು ಸೋಮಣ್ಣ ಚಿಕನ್ ಹಾಕೋಣ.
ಚಂದು ಮೊದ್ಲು ನೀರ್ ಹಾಕೋ ಚಂದು.
ಹಾಕು ಹಾಕು.
ನೀರ್ ಹಾಕ್ದೇನೆ ಒಂಚೂರು ನೀರ್ ಹಾಕಿ ಬೇಯಿಸ್ಬೇಕಣ, ಮಸಾಲೆ ಹಿಡಿಬೇಕು ಅದಕ್ಕೆ.
ಹಾ ಬೆಂದಿರಂಗನೆ ಚಿಕನ್ ತಗೋಬಲೆ.
ಹಾಕು ಮಗ, ಚಿಕನ್ ಹಾಕ್ಬೇಕಣ, ಬೆಂದೈತೆ ಈಗ. ತಿರುಗ್ಸು, ಅರ್ಧ ಗಂಟೆ ಬೇಯಿಸ್ಬೇಕು ಮಗ. ಈಗ ಇದ್ದ ನೀನು ಅದೇ ನೀರ್ ಬಿಟ್ಕತ್ತೆ, ಆಮೇಲೆ ಹೊಸಿ ನೀರ್ ಹಾಕ್ಬೇಕು.
ಸೋಮಣ್ಣ ಅರ್ಧ ಗಂಟೆ ಬೇಯಿಸಿದೀವಿ ನೋಡು. ಹಾಕು ಹಾಕು ಹಾಕು.
ರುಚಿ ಹಾಕ್ಬೇಕಣ ಮಗ ಈಗ ಹೊಸ. ಹ್ಮ್ ಹಾಕು ಬಿಡು.
ಚೆನ್ನಾಗಿ ಬೆಂದೈತೆ ಒಟ್ಟಲ್ಲಿ.
ಹ್ಮ್ ಬೇಯ್ಬೇಕು ಈಗ. ರುಚಿ ಬೆಂದ ತಕ್ಷಣ ಇಳಕ್ ಮಡಿಕೊಬಿಡಮ್ಮ, ಪನ್ನೀರ್ ಫ್ರೈ ಮಾಡ್ಕೋಬೇಕು.
ಹಾ ಹ್ಮ್ ಪನ್ ಪನ್ನೀರ್ ಮಾಡ್ಕೊಡು. ಹಾ
ಚಂದು ಬಾಣ್ಲಿ ತಗೋಬಾ, ಪನ್ನೀರ್ ಫ್ರೈ ಮಾಡವ. ಉರಿ ಕಮ್ಮಿ ಮಾಡು, ಎಣ್ಣೆ ಹಾಕು. ಹ್ಮ್ ಎತ್ಕಬಾ ಪನ್ನೀರು.
ಚಂದು
ಪನ್ನೀರ್ ಹಾಕಿ ಫ್ರೈ ಮಾಡವ ಈಗ. ಕಂದು ಬಣ್ಣ ಬರ್ಬೇಕಣ. ಅಷ್ಟು ಎಣ್ಣೆ ಬಾಣ್ಲಿ ಬೆಳೆಸ್ಬಿಟ್ಟು ಕಣಪ್ಪ.
ಏ ಇಲ್ಲ ಕಣ ಹಾಕು, ಅದು ಜಾಸ್ತಿ ಹಾಕ್ಬಿಡಕ್. ಚಿಕನ್ ಫ್ರೈ ರೆಡಿ ಆಗೈತೆ.
ಪನ್ನೀರ್ ಈ ತರ ಬೇಯಿಸ್ಕೋಬೇಕು, ಕಂದು ಬಣ್ಣಕ್ಕೆ ಬರೋಂಗೆ ಮಗ ಚಂದು. ಎಲೆ ಹಾಕ ಮಗ, ಚಿಕನ್ ಹಾಕೊಂಡ್ ಬಾ ತಿನ್ನವ.
ಪನ್ನೀರ್ ಕೊಡು.
ತಗೋಣ ಜ್ಯೂಸು.
ಓ ಸರಿ, ಏನ್ ಹೇಳ್ದೆ?
ನೀನು ಹೋದ್ ವಾರ ಏನು ಹೇಳಿದೆ ನೀನು? ಜ್ಯೂಸ್ ಎಲ್ಲ.
ಜ್ಯೂಸ್ ತಾರೆ ತಗೋ ಮಗ. ಈ ಸರಿ ತಂದ್ಬಿಟ್ಟಿನಿ ಕಣ ನಿನ್ಗೋಸ್ಕರ ಒಂದು ಥಮ್ಸಪ್ಪು
Thank you Swami.
ತಿನ್ನು. ಜೊತೆಗೆ ಹೆಂಗಿದ್ದು
ನಾನು ಕುಡಿತೀನಿ ಫಸ್ಟ್ ತಿಂತೀನಿ. ಹ್ಞೂ, ಚೆನ್ನಾಗಿದೆ ಸ್ವಾಮಿ,
ಟೇಸ್ಟ್? ಯಾವ ಥರ ಇದ್ದು?
ಸೂಪರ್ ಆಗಿದೆ.
ನಾಟಿ ಸ್ಟೈಲು.
ನಾಟಿ ಸ್ಪೆಷಲ್ ಅಂದರೆ ಇದೇ ಇದೇ ಥರ ಇರ್ಬೇಕು ಸರ್.
ಹ್ಮ್ ಹೌದು, ಈಗೆಲ್ಲ ಮಿಕ್ಸಿಲಿ ಆಡ್ಸ್ಬಿಟ್ಟು ಮಾಡ್ತಾರೆ. ನಾವು ನೋಡು ಕಲ್ಲಲ್ಲಿ ಕುಟ್ಟಿ ಮಾಡಿರುವಂಥದ್ದು.
ಕುಟ್ಟೋದು ಕುಟ್ಕೊಂಡು
ಇದ್ರ ಜೊತೆಗೆ ಈ ಪನ್ನೀರ್ನ ಹಚ್ಕೊಂಡು ತಿನ್ನು, ಟೇಸ್ಟ್ ಮಾಡ್ಕೊಂಡು ಜೊತೆಲಿ. ಹ್ಮ್
ಇದು ಎಕ್ಸ್ಟ್ರಾ.
ಪನ್ನೀರು ಮಸ್ತು. ಜೊತೆಗೆ ಸ್ವಲ್ಪ ನಿಂಬೆಹಣ್ಣು ಹಾಕ್ಬಿಡ. ಟೇಸ್ಟ್.